ನಮಸ್ಕಾರ ಎಲ್ರಿಗೂ. ಮನೆಗೆ ಕೆಟ್ಟ ದೃಷ್ಟಿ ಬಿದ್ದಾಗ ಕೆಲವೊಂದು ಲಕ್ಷಣಗಳು ಕಂಡುಬರುತ್ತವೆ. ಒಂದು ಮನೆಯಲ್ಲಿ ಸದಾ ನೆಮ್ಮದಿ, ಸುಖ, ಶಾಂತಿ ಇದ್ದರೆ ಆ ಮನೆಯಲ್ಲಿ ಸಕಾರಾತ್ಮಕತೆ ತುಂಬಿ ತುಳುಕುತ್ತದೆ ಎಂದರ್ಥ. ಅದೇ ಒಂದು ಮನೆಯಲ್ಲಿ ಕಾರಣವಿಲ್ಲದೆ ಪದೇ ಪದೇ ಜಗಳ, ಅಶಾಂತಿ, ದುಃಖವಿದ್ದರೆ ಆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಪ್ರಭಾವ ಇದೆ ಎಂದು ಅರ್ಥ. ಹಾಗಿದ್ರೆ ಮನೆಯಲ್ಲಿ ನಕಾರಾತ್ಮಕತೆ ಇದ್ದ ಇದ್ದರೆ ಎಂಥ ಸೂಚನೆಗಳು ಸಿಗುತ್ತದೆ ಅಂತ ನೋಡೋಣ ಬನ್ನಿ. ಯಾವ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇರುತ್ತದೋ ಆ ಮನೆಯಲ್ಲಿ ಪದೇ ಪದೇ ಜಗಳವಾಗುತ್ತೆ. ಆ ಮನೆಯ ಜನರು ಆರೋಗ್ಯದಲ್ಲಿ ಪದೇ ಪದೇ ಹದಗೆಡುತ್ತಿರುತ್ತೆ. ಮನೆಯ ಒಡೆಯನಿಗೆ ಯಾವಾಗಲೂ ಕೋಪದಿಂದಲೇ ಇರ್ತಾನೆ. ಆ ಮನೆಯಲ್ಲಿ ಇರಲು ಇಷ್ಟವೇ ಆಗುವುದಿಲ್ಲ. ಎಲ್ಲಾದರೂ ಹೊರಗೆ ಹೋದರೆ ಮತ್ತೆ ಮನೆಗೆ ಹೋಗಬೇಕು ಅಂತ ಮನಸ್ಸಾಗಲ್ಲ. ಮನೆಗೆ ಹೋಗೋದೇ ಬೇಡಪ್ಪ ಅನ್ನೋ ಆ ಥರ ಮನಸ್ಸಿರುತ್ತೆ. ಹಾಗೆ ಯಾವ ಮನೆಗೆ ದೃಷ್ಟಿಯಾಗಿರುತ್ತೋ ಆ ಮನೆಯಲ್ಲಿ ಚಿಕ್ಕ ಪುಟ್ಟ ವಿಷಯ ವಿಚಾರಗಳಿಗೂ ಹೊಡೆದಾಡಿಕೊಳ್ಳುವಂಥ ಪರಿಸ್ಥಿತಿ ಎದುರಾಗುತ್ತೆ. ಆ ಮನೆಯಲ್ಲಿ ವಿನಾಕಾರಣ ಜಗಳ ಆಡ್ತಾನೆ ಇರ್ತಾರೆ. ಆ ಮನೆಯಲ್ಲಿ ಎಲ್ಲರೂ ಸದಾ ಸಿಟ್ಟಿನಿಂದ ಬೇಸರದಿಂದಲೇ ಇರ್ತಾರೆ. ಪ್ರತಿದಿನ ಕಲಹ, ಕಣ್ಣೀರು ಇಡುವ ಪರಿಸ್ಥಿತಿ ಬರುತ್ತಲೇ ಇರುತ್ತದೆ. ನಕಾರಾತ್ಮಕ ಶಕ್ತಿ ನಿಮ್ಮ ಮನೆಯಲ್ಲಿ ಇದೆ ಎನ್ನುವ ಸೂಚನೆಯಾಗಿರುತ್ತೆ. ಏಕೆಂದರೆ ಪ್ರೇತಗಳಿಗೆ ಕಲಹವೆಂದರೆ ಬಹು ಪ್ರೀತಿ ಇರುತ್ತೆ. ಹಾಗೆ ನರ ಮನುಷ್ಯರ ದೃಷ್ಟಿ ಏನಾದರೂ ನಿಮ್ಮ ಮೇಲಿದ್ದರೆ ಅದು ಕೂಡ ಇದೇ ರೀತಿಯಾದ ಪರಿಣಾಮಗಳನ್ನ ಬೀರ್ತಾ ಇರುತ್ತೆ. ಆರ್ಥಿಕ ಪರಿಸ್ಥಿತಿ ಹದಗೆಡುತ್ತೆ. ಹಣದ ಹಣ ನೀರಿನಂತೆ ಹರಿಯುತ್ತದೆ. ಖರ್ಚು ಹೆಚ್ಚಾಗುತ್ತೆ. ಆದಾಯ ಬರೋದು ನಿಂತೋಗುತ್ತೆ. ಮನೆ ಜನ ಆರೋಗ್ಯ ಹಾಳಾಗ್ತಾ ಇರುತ್ತೆ. ಅನಾರೋಗ್ಯದ ಚಿಕಿತ್ಸೆಗಾಗಿಯೇ ಹಣ ಖರ್ಚು ಮಾಡೋದೇ ಆಗ್ಬಿಟ್ಟಿರುತ್ತೆ. ಕೆಟ್ಟ ಯೋಚನೆಗಳು ಬರ್ತಾನೆ ಇರುತ್ತೆ. ಕೆಟ್ಟ ಯೋಚನೆಗಳೆಂದರೆ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದರೆ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಮಟ್ಟಕ್ಕೂ ಕೂಡ ಹೋಗುತ್ತೆ. ಇವೆಲ್ಲ ನಕಾರಾತ್ಮಕ ಶಕ್ತಿಯ ಮನೆಯಲ್ಲಿದ್ದರೆ ಸಿಗುವಂಥ ಸೂಚನೆಗಳಾಗಿರುತ್ತೆ. ಇವು ಗಂಭೀರವಾದ ವಿಷಯಗಳು ಕೂಡ ಆಗಿರುತ್ತೆ. ಹಾಗಾದರೆ ಇದಕ್ಕೆ ಪರಿಹಾರಗಳೇನು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ಏನೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ನೀವು ಪ್ರತಿಯೊಂದು ವಿಡಿಯೋನೂ ಕೂಡ ನೋಡ್ಬೋದು, ಹೊಸ ಹೊಸ ವಿಷಯಗಳನ್ನ ತಿಳ್ಕೊಬೋದು. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ನಮ್ಮ ಪೂರ್ವಜರು ಸಾಕಷ್ಟು ಮುನ್ನೆಚ್ಚರಿಕೆ ವಹಿಸುತ್ತಿದ್ದರು. ಯಾವುದೇ ಕೆಟ್ಟ ದೃಷ್ಟಿ ತಾಗದ ಹಾಗೆ ತಾಗದೇ ಇರುವ ಹಾಗೆ ನೋಡಿಕೊಳ್ತಿದ್ರು. ಆದ್ದರಿಂದ ಅವರು ಜೀವನ ನೆಮ್ಮದಿಯಿಂದ ಕೂಡಿರ್ತಿತ್ತು. ಅವರು ಆರೋಗ್ಯವಂತರಾಗಿರುತ್ತಿದ್ದರು. ಹಾಗಾದರೆ ನಮ್ಮ ಪೂರ್ವಜರು ಅಜ್ಜಿ ಹೇಳುವ ಪ್ರಕಾರ ಮನೆಗೆ ಕೆಟ್ಟ ದೃಷ್ಟಿ ಬಿದ್ದರೆ ಈ ವಿಧಾನಗಳನ್ನು ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಒಂದು ಒಳ್ಳೆ ಫಲನೇ ಸಿಗುತ್ತೆ. ಮೊದಲನೆಯದಾಗಿ, ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದ್ದರೆ ಅಥವಾ ಕೆಟ್ಟ ದೃಷ್ಟಿ ಏನಾದರೂ ಬಿದ್ದಿದ್ದರೆ ಎರಡು ಒಣಮೆಣಸು, ಸ್ವಲ್ಪ ಕಲ್ಲುಪ್ಪು ಮತ್ತು ಸ್ವಲ್ಪ ಸಾಸಿವೆ, ಇವುಗಳನ್ನ ಎಲ್ಲ ತೆಗೆದುಕೊಂಡು ಮನೆಯ ಎಲ್ಲ ಕೋಣೆಗಳಲ್ಲೂ ಮೂರು ಸಲ ನಿವಾಳಿಸಬೇಕು. ನಂತರ ಇವೆಲ್ಲನೂ ಮನೆಯ ಹೊರಗಡೆ ತಗೊಂಡೋಗಿ ಸುಟ್ಟು ಬಿಡಿ. ಇದರಿಂದ ದೃಷ್ಟಿ ಕೂಡ ನಿವಾರಣೆಯಾಗುತ್ತೆ. ಎರಡನೆಯದಾಗಿ ಒಂದು ಹತ್ತಿ ಬತ್ತಿ ತೆಗೆದುಕೊಳ್ಳಿ. ಅದನ್ನು ಸಾಸಿವೆ ಎಣ್ಣೆಯಲ್ಲಿ ಚೆನ್ನಾಗಿ ಅದ್ದಿ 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 ಬತ್ತಿಯನ್ನು ಮನೆ ಎಲ್ಲ ಸದಸ್ಯರ ಮೇಲೆ ಮೂರು ಸಲ ನಿವಾಳಿಸಬೇಕು. ಆಮೇಲೆ ಅದನ್ನ ಸುಟ್ಟು ಬಿಡಿ. ನಂತರ ಒಂದು ನಿಂಬೆಕಾಯಿ ತಂದು ಮನೆಯ ಮುಂದೆ ನಿಂತು ನಿವಾಳಿಸಿ ನಂತರ ಅದನ್ನು ನಾಲ್ಕು ಭಾಗಗಳಾಗಿ ಕಟ್ ಮಾಡಿ ನಾಲ್ಕು ದಿಕ್ಕುಗಳ ಕಡೆ ಎಸೆಯೋದು. ಇದರಿಂದ ಕೂಡ ಕೆಟ್ಟ ದೃಷ್ಟಿ ಅನ್ನೋದು ನಿವಾರಣೆ ಆಗುತ್ತೆ. ಮೂರನೆಯದಾಗಿ ಅಶೋಕ ಮರದ ಎಲೆಗಳನ್ನು ಉರುಟು ಉರುಟಾಗಿ ಸುತ್ತಿ, ಅಂದರೆ ರೌಂಡ್ ರೌಂಡಾಗಿ ಸುತ್ತಿ ಹಾಕಿ ತೋರಣ ಥರ ಮಾಡಬೇಕಾಗುತ್ತೆ. ಆಮೇಲೆ ಅದನ್ನ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಬೇಕು. ಅದನ್ನ ಈ ಥರ ನೇತಾಕೋದ್ರಿಂದ ನಿಮ್ಮ ಮನೆಯೊಳಗೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ನಂತರ ಆ ಕೆಟ್ಟ ದೃಷ್ಟಿ ಅನ್ನೋದು ಆಚೆ ಹೋಗುತ್ತೆ. ಜೊತೆಗೆ ನಿಮ್ಮ ಮನೆಯಲ್ಲಿರುವಂತಹ ವಾಸ್ತುಗಳನ್ನ ಕೂಡ ನೀವು ಪರಿಶೀಲನೆ ಮಾಡಬೇಕಾಗುತ್ತೆ. ಇನ್ನು ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ಅಷ್ಟಮಿ ದಿನಗಳಲ್ಲಿ ಅಥವಾ ಶುಕ್ರವಾರ, ಮಂಗಳವಾರ ದಿನಗಳಲ್ಲಾಗಲಿ ನೀವು ನಿಂಬೆಹಣ್ಣನ್ನು ನಿಮ್ಮ ಮನೆಯ ದೃಷ್ಟಿ ತೆಗೆದು ಅದನ್ನ ನಾಲ್ಕು ಭಾಗಗಳಾಗಿ ನಾಲ್ಕು ದಿಕ್ಕಿಗೆ ಕೂಡ ಎಸಿಬಹುದು. ಜೊತೆಗೆ ಅದನ್ನ ಕಟ್ ಮಾಡಿ ಮನೆಯ ಹೊಸ್ತಿಲಿನ ಎರಡು ಬದಿಗಳಲ್ಲಿ ಇಡಬಹುದು. ಇನ್ನು ಕೆಟ್ಟ ದೃಷ್ಟಿ ನಿಮ್ಮ ಮನೆ ಮೇಲೆ ಏನಾದ್ರು ಬಿತ್ತು ಬಿದ್ದಿದೆ ಅಂತ ಹೇಳಿದ್ರೆ ನಿಂಬೆಹಣ್ಣು ಅಂದರೆ ಒಂದು ನಿಂಬೆಹಣ್ಣು ಏಳು ಮೆಣಸಿನ್ಕಾಯಿಗೆ ಅದನ್ನ ಒಂದು ದಾರದಲ್ಲಿ ಪೋಣಿಸಿ ನಂತರ ಕರ್ಪೂರದಿಂದ ಅದಕ್ಕೆ ಸುಟ್ಟು ನಿಮ್ಮ ಮನೆಯ ಬಾಗಿಲಿಗೆ ಅದನ್ನ ನೇತಾಕ್ಬೋದು. ಇದರಿಂದ ಕೂಡ ನಿಮ್ಮ ಮನೆಗಾಗಿರುವಂತಹ ದೃಷ್ಟಿ ದೂರವಾಗುತ್ತೆ. ಇದು ಪ್ರತಿ ಶುಕ್ರವಾರ ಮಾಡ್ಬೋದು ಅಥವಾ ಮಂಗಳವಾರ ಮಾಡ್ಬೋದು ಅಥವಾ ಅಷ್ಟಮಿ ದಿನಗಳಲ್ಲೂ ಕೂಡ ಮಾಡ್ಬೋದು. ಅಮಾವಾಸ್ಯೆ ದಿನಗಳಲ್ಲಿ ಮಾಡಿದ್ರೆ ಇನ್ನೂ ಫಲಕಾರಿಯಾಗಿರುತ್ತದೆ. ಇನ್ನು ಇನ್ನೊಂದು ಉಪಾಯ ಏನು ಮಾಡ್ಬೋದು ಅಂತ ಹೇಳಿದ್ರೆ ಆಲಮ್ ಅಂತ ಬರುತ್ತೆ, ಅಂದರೆ ಪಟಿಗಾರ. ಇದನ್ನ ಕೂಡ ನೀವು ಮನೆಗಳಲ್ಲಿ ಕಟ್ಟೋದ್ರಿಂದ ನಕಾರಾತ್ಮಕ ದೃಷ್ಟಿ ನಿವಾರಣೆಯಾಗುತ್ತೆ. ನಿಮ್ಮ ಮನೆಯ ಒಳ ಬಾಗಿಲಿನ ಒಳಭಾಗದಲ್ಲಿ ಅದನ್ನ ಕಟ್ಟಬೇಕಾಗುತ್ತೆ. ನಂತರ ಅದನ್ನ ಪಟಿಗಾರದ ಬಗ್ಗೆ ನಾನು ಇನ್ನೊಂದು ವಿಡಿಯೋನೇ ಮಾಡಿ ಹಾಕ್ತೀನಿ. ಆ ವಿಡಿಯೋದಲ್ಲಿ ಪಟಿಗಾರದ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ವಿವರಣೆಗಳನ್ನು ಕೊಡ್ತೀನಿ. ಇನ್ನು ನಿಮಗೆ ಶತ್ರುಗಳು ಆಗಲಿ ಅಥವಾ ಹಿತಶತ್ರುಗಳೇ ಆಗಲಿ ನಿಮ್ಮನ್ನ ನೋಡಿ ಹೊಟ್ಟೆ ಉರಿ ಪಡುವಂಥದ್ದು, ನೀವೇನಾದ್ರು ತಗೊಂಡ್ರೆ ಅದನ್ನ ನೋಡಿ ಹೊಟ್ಟೆ ಉರಿ ಪಡುವಂಥದ್ದು ಏನಾದ್ರು ಮಾಡ್ತಾಯಿದ್ರೆ ನೀವು ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಬೋದು. ಇದರಿಂದ ನಿಮಗೆ ಶತ್ರು ಸಂಹಾರ ಕೂಡ ಆಗುತ್ತೆ. ಯಾವುದೇ ಶತ್ರುಗಳಾಗಲಿ ನಿಮಗೆ ಏನೂ ಮಾಡೋಕ್ಕಾಗಲ್ಲ. ಇನ್ನು ನಿಮಗೆ ನರದೃಷ್ಟಿ ಜಾಸ್ತಿಯಾಗಿದ್ದರೆ ನೀವು ಧೂಪ ದೀಪ ಹಚ್ಚಿ ಧೂಪ ಹಾಕುವಂಥ ಸಂದರ್ಭದಲ್ಲಿ ಆ ಧೂಪಕ್ಕೆ ಐದು ಲವಂಗಗಳನ್ನ ಹಾಕಿ ಮನೆಯ ಮೂಲೆ ಮೂಲೆಯಲ್ಲಿ ಆ ಹೊಗೆ ಕೊಡ್ತಾಯಿದ್ರೆ ಅಲ್ಲೂ ಕೂಡ ನಿಮಗೆ ನರದೃಷ್ಟಿ ಅನ್ನೋದು ತಾಗೋದಿಲ್ಲ. ಇನ್ನು ಮಹಿಳೆಯರಿಗಾದರೆ ಕಪ್ಪು ದಾರನ ಕೈಗೆ ಅಥವಾ ಕಾಲಿಗೆ ಕಟ್ಕೋಬೋದು.
ಪುರುಷರಾದರೆ ಕಪ್ಪು ದಾರನ ಬಲಗೈ ಅಥವಾ ಬಲಗಾಲಿಗೆ ಕಟ್ಟಬೇಕು. ಮಹಿಳೆಯರಿಗೆ ಎಡಗೈ ಎಡಗಾಲಿಗೆ ಕಟ್ಕೋಬೇಕಾಗುತ್ತೆ. ಇನ್ನು ನಿಮ್ಮ ಮನೆಗೆ ಅಥವಾ ನಿಮ್ಮ ಮೇಲೆ ನರದೃಷ್ಟಿ ಇದೆ ಅಂತ ತಿಳಿದ್ರೆ ನೀವು ಪ್ರತಿ ಮಂಗಳವಾರ ಸಮಯದಲ್ಲಿ ಸೊ ಒಂದಿಡಿ ಕಲ್ಲುಪ್ಪನ್ನು ನೀರಿಗೆ ಬೆರೆಸಿ ಸ್ನಾನ ಮಾಡೋದ್ರಿಂದ ನಿಮ್ಮಲ್ಲಿರುವಂಥ ನೆಗೆಟಿವಿಟಿ ಎಲ್ಲನೂ ಕಡಿಮೆ ಆಗುತ್ತೆ. ಹಾಗೆ ಶತ್ರುಗಳ ಬಾಧೆ ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಕಲ್ಲುಪ್ಪು ಮತ್ತು ಅರಿಶಿಣದಿಂದ ನೀವು ಪ್ರತಿ ಶುಕ್ರವಾರ ಅಥವಾ ಮಂಗಳವಾರಗಳಲ್ಲಿ ಅಥವಾ ಅಮಾವಾಸ್ಯೆಗಳಲ್ಲಿ ಮನೇನ ಸ್ವಚ್ಛ ಮಾಡ್ತಾಯಿದ್ರೆ ಮೂಲೆ ಮೂಲೆಗಳೆಲ್ಲ ಕಲ್ಲುಪ್ಪು ಹಾಕೋದ್ರಿಂದ ಕೂಡ ನಿಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಯಾಗಲಿ ಅಥವಾ ದೃಷ್ಟಿಯಾಗಲಿ ಎಲ್ಲನೂ ತೊಡೆದಾಕಬಹುದು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮೇಲೆ ನರದೃಷ್ಟಿ ಅಥವಾ ಕೆಟ್ಟ ದೃಷ್ಟಿ, ನಕಾರಾತ್ಮಕತೆ ದೃಷ್ಟಿ ಏನಾದರೂ ಆಗಿದ್ದರೆ ಯಾವ ರೀತಿಯೆಲ್ಲ ಪರಿಹಾರ ಮಾಡ್ಕೋಬೋದು ಅಥವಾ ನಮಗೆ ಯಾವ ಲಕ್ಷಣಗಳು ಕಂಡುಬರುತ್ತವೆ ಅಂತ ತಿಳಿಸಿದ್ದೀನಿ. ಇದನ್ನ ನೀವು ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು, ಯಾವುದೇ ಒಂದು ರೂಪಾಯಿ ಖರ್ಚಂತೂ ಬರೋಲ್ಲ. ಆದ್ದರಿಂದ ಈ ಪರಿಹಾರಗಳನ್ನ ಮಾಡಿಕೊಂಡು ನಿಮ್ಮ ಮನೆ ಮೇಲಾಗಿರುವಂಥ ದೃಷ್ಟಿಗಳನ್ನ ಕಳ್ಕೊಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಸಂಬಂಧಿಕರಿಗಾಗಲಿ ನಿಮ್ಮ ಸ್ನೇಹಿತರಿಗಾಗಲಿ ಶೇರ್ ಮಾಡಿ, ಅವರಿಗೂ ಕೂಡ ಇಂಥ ಮಾಹಿತಿಗಳು ಸಿಗಲಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೀವು ನಮಗೆ ಹೆಚ್ಚೆಚ್ಚು ಪ್ರೋತ್ಸಾಹ ನೀಡಿದಷ್ಟು ನಮಗೆ ಇನ್ನೂ ವಿಡಿಯೋಗಳನ್ನ ಹಾಕೋಕ್ಕೆ ಈಸಿ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.